ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ತೋಟದಲ್ಲಿ ನಿಂಬೆ, ಕಿತ್ತಳೆ, ಮೋಸಂಬಿ ಗಿಡದ ಹೂವುಗಳು ಉದುರುತ್ತಿರುವುದು, ಎಲೆಗಳು ಸುರುಳಿಸುತ್ತಿರುವುದು ಮತ್ತೆ ಒಣಗಿ ಸಾಯುತ್ತಿರುವುದನ್ನು ನೋಡುತ್ತಿದ್ದೀರಾ? ಇಲ್ಲ, ಇದು ರೋಗದಿಂದ ಉಂಟಾಗುವುದಿಲ್ಲ. ಆದರೆ ನಿಮ್ಮ ತೋಟದಲ್ಲಿ ಕೀಟದ ಹಾವಳಿ ಹೆಚ್ಚಾಗಿರಬಹುದು. ನಿಮ್ಮ ಸಿಟ್ರಸ್ ಗಿಡದ ಎಲೆಗಳು ಸುಕ್ಕುಗಟ್ಟಿರುವುದು ಅಥವಾ ಮುರುಟಾಗಿರುವುದನ್ನು ನೋಡುತ್ತಿದ್ದರೆ ಇದು ಸಸ್ಯಹೇನಿನ ಕಾರಣದಿಂದ ಆಗಿರಬಹುದು. ಈ ಸಸ್ಯಹೇನಿನ ನಿಂಫ್ ಮತ್ತೆ ಪ್ರೌಢ ಹಂತವು ಸಸ್ಯಗಳಿಂದ ರಸವನ್ನು ಹೀರುತ್ತದೆ. ಇದರಿಂದಾಗಿ ನೀವು ಹೂವುಗಳು ಉದುರುವುದು ಅಷ್ಟೇ ಅಲ್ಲದೆ ಸಸ್ಯಗಳು ಬಾಡುವುದನ್ನು ನೋಡಬಹುದು. ಈ ಸಸ್ಯಹೇನುಗಳು ವಾಸ್ತವವಾಗಿ ಎಳೆಯ ಎಲೆಗಳು ಮತ್ತು ಹೂವುಗಳನ್ನು ತಿನ್ನುತ್ತದೆ. ಈ ಕೀಟಗಳು ಸಸ್ಯಗಳನ್ನು ತಿನ್ನುವುದಷ್ಟೇ ಅಲ್ಲದೆ ವೈರಸ್ನಿಂದ ಉಂಟಾಗುವ ಟ್ರಿಸ್ಟೀಸಾ ರೋಗವನ್ನು ಸಹ ಉಂಟು ಮಾಡುತ್ತದೆ. ಈ ಸಸ್ಯಹೇನುಗಳನ್ನು ಆರಂಭಿಕ ಹಂತದಲ್ಲೇ ತಡೆಗಟ್ಟುವುದು ಉತ್ತಮ. ಇಲ್ಲದಿದ್ದರೆ ಇದು ನೇರವಾಗಿ ಸಸ್ಯಗಳ ಬೆಳವಣಿಗೆ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ನಾವು ಈ ಕೀಟಗಳನ್ನು ನಿಯಂತ್ರಿಸುವುದು ಹೇಗೆ? ನಿಮ್ಮ ತೋಟದಲ್ಲಿ ಅಲ್ಲಲ್ಲಿ ಹಳದಿ ಅಂಟುಬಲೆಯನ್ನು ಇರಿಸಿ. ಇದರಿಂದಾಗಿ ನೀವು ಕೀಟದ ಸಂಖ್ಯೆಯನ್ನು ಸೆರೆ ಹಿಡಿಯಬಹುದು ಮತ್ತು ನಿಮ್ಮ ಸಸ್ಯಗಳನ್ನು ಈ ಕೀಟದಿಂದ ರಕ್ಷಿಸಿಕೊಳ್ಳಬಹುದು. ಕೀಟದ ತೀವ್ರತೆ ಹೆಚ್ಚಾದಲ್ಲಿ ನೀವು ಮೀಥೈಲ್ ಡಿಮೆಟಾನ್ ಅಥವಾ ಡೈಮಿಥೈಟ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬಹುದು. ಮತ್ತು ನೀವು ಎಲೆಗಳ ಮೇಲೆ ಹಾವಿನ ಆಕಾರದ ಮಚ್ಚೆಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಎಲೆ ಸುರಂಗ ಕೀಟದ ಸಮಸ್ಯೆ ಆಗಿರಬಹುದು. ಈ ಹುಳುಗಳ ಮರಿಹುಳುಗಳು ಎಲೆಯೊಳಗೆ ಕೊರೆದು ತಿನ್ನುವುದರಿಂದ ನೀವು ಎಲೆಗಳ ಮೇಲೆ ಈ ಮಚ್ಚೆಗಳನ್ನು ನೋಡಬಹುದು. ಆರಂಭಿಕ ಹಂತದಲ್ಲೇ ನೀವು ಈ ಕೀಟಗಳನ್ನು ತಡೆಗಟ್ಟದಿದ್ದರೆ ಎಲೆಗಳು ಬಾಡಿ ಉದುರುತ್ತವೆ. ಈ ಕೀಟದ ಲಾರ್ವಾ ಹಂತವು ಸಣ್ಣ ಹಳದಿ ಅಥವಾ ಕೆಂಪು ಬಣ್ಣದ್ದಾಗಿದ್ದು ಮಡಿಸಿದ ಎಲೆಯ ಅಂಚಿನಲ್ಲಿ ಇರುತ್ತದೆ. ಮತ್ತು ಚಿಟ್ಟೆ ಹಂತದಲ್ಲಿ ನೀವು ಮುಂಭಾಗದ ರೆಕ್ಕೆಯ ತುದಿಯಲ್ಲಿ ಕಪ್ಪು ಚುಕ್ಕೆಗಳನ್ನು ಗಮನಿಸಬಹುದು. ಹಾಗಾದರೆ ನಾವು ಈ ಕೀಟಗಳನ್ನು ತಡೆಗಟ್ಟುವುದು ಹೇಗೆ? ಗಿಡದಲ್ಲಿ ಹೊಸ ಎಲೆಗಳು ಬಂದಾಗ ನೀವು ಕಾರ್ಬರಿಲ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬಹುದು. ಇದರಿಂದಾಗಿ ನೀವು ಕೀಟಗಳನ್ನು ತಡೆಗಟ್ಟಬಹುದು. ಅಷ್ಟೇ ಅಲ್ಲದೆ ನೀವು ಬೇವಿನ ಬೀಜದ ಕಷಾಯ ಅಥವಾ ಸೈಪರ್ಮೆಥ್ರಿನ್ ಹೊಂದಿರುವ ಕೀಟನಾಶಕಗಳನ್ನು ಸಿಂಪಡಿಸಬಹುದು. ನೀವು ನಿಮ್ಮ ತೋಟದಲ್ಲಿರುವ ಈ ನಿಂಬೆ, ಕಿತ್ತಳೆ ಅಥವಾ ಮೋಸಂಬಿ ಗಿಡಗಳಿಗೆ ಈ ಎಲ್ಲಾ ಕೀಟನಾಶಕಗಳನ್ನು ಕೊಡಬೇಕೆ? ಇಂದೇ AgriApp ಅನ್ನು Download ಮಾಡಿ.